ಹೆಚ್ಡಿಕೋಟೆ ಹಾಗೂ ಸರಗೂರು ತಾಲೂಕಿನಲ್ಲಿ ಹಲವು ರೆಸಾರ್ಟ್ಗಳು ಅಕ್ರಮವಾಗಿ ನಿರ್ಮಾಣವಾಗಿವೆ ಎಂಬ ಆರೋಪ ವ್ಯಾಪಕವಾಗಿ ಕೇಳಿಬರುತ್ತಿರುವ ಬೆನ್ನಲ್ಲೇ ಇದೀಗ ಹೋಂಸ್ಟೇನಲ್ಲೂ ಅಕ್ರಮ ನಡೆದಿರುವ ಪ್ರಕರಣ ಬೆಳಕಿಗೆ ಬಂದಿದೆ. ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶ ಸೂಕ್ಷ್ಮ ಪರಿಸರ ವಲಯವಾಗಿದ್ದು, ಇದರ ವ್ಯಾಪ್ತಿಗೆ ಒಳಪಡುವ ಗ್ರಾಮಗಳಲ್ಲಿ ವ್ಯವಸಾಯೇತರ ಚಟುವಟಿಕೆಗಳಿಗೆ ಅವಕಾಶ ಇಲ್ಲ ಎಂದು ಕೇಂದ್ರ ಸರ್ಕಾರ ಕಟ್ಟುನಿಟ್ಟಿನ ಸೂಚನೆ ಹೊರಡಿಸಿದೆ. ಆದರೆ ಹಳೆ ಹೆಗ್ಗುಡಿಲು ಗ್ರಾಮದ ಕಂದಲಿಕೆ ಹೋಬಳಿ ಕಣಲತ್ತೂರು ಗ್ರಾಮದ ಸರ್ವೆ ನಂಬರ್ ಮೂವತ್ತೈದು ಬಾರ್ ಎರಡರಲ್ಲಿ ಒಂದು ಎಕರೆ ಇಪ್ಪತ್ತು ಗುಂಟೆ ಜಮೀನಿನ ಪೈಕಿ ಹದಿನೆಂಟು ಗುಂಟೆ ವಸತಿ ನಿರ್ಮಾಣಕ್ಕೆಂದು ಗ್ರಾಮ ಪಂಚಾಯಿತಿಯಿಂದ ಎನ್ಒಸಿ ಪಡೆದು ಹೋಂಸ್ಟೇ ನಿರ್ಮಾಣ ಮಾಡಿರುವುದು ಅರಣ್ಯ ಇಲಾಖೆ ಪರಿಶೀಲನೆ ವೇಳೆ ಗೊತ್ತಾಗಿದೆ. ಈ ಸಂಬಂಧ ಕಳೆದ ವರ್ಷ ಏಪ್ರಿಲ್ ಹತ್ತರಂದು ನೋಟಿಸ್ ಜಾರಿ ಮಾಡಲಾಗಿದೆ. ಈವರೆಗೂ ನೋಟಿಸ್ಗೆ ಉತ್ತರ ಬಂದಿಲ್ಲ. ಎರಡು ನೋಟಿಸ್ ನೀಡಿದರೂ ಉತ್ತರ ನೀಡದ ಹಿನ್ನೆಲೆ ಅಕ್ಟೋಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದರಂದು ನೀರಾವರಿ ಇಲಾಖೆ ಅಧಿಕಾರಿಗಳ ಜೊತೆ ಮೊಳೆಯೂರು ವಲಯ ಅರಣ್ಯಾಧಿಕಾರಿ ಅಮೃತ, ಸರಗೂರು ವಲಯ ಅರಣ್ಯಾಧಿಕಾರಿ ಅಕ್ಷಯ್ ದುಂಬಿ ಹೋಂ ಸ್ಟೇಗೆ ತೆರಳಿ ಪರಿಶೀಲನೆ ನಡೆಸಿದ್ದಾರೆ. ಈ ವೇಳೆ ಅಕ್ರಮವಾಗಿ ವಾಚ್ ಟವರ್ ನಿರ್ಮಾಣ ಮಾಡಿರುವುದು ಜೊತೆಗೆ ಒಂದು ಎಕರೆಗೂ ಅಧಿಕ ಜಾಗವನ್ನು ಹೋಂ ಸ್ಟೇಗೆ ಬಳಕೆ ಮಾಡುತ್ತಿರುವುದು ಬೆಳಕಿಗೆ ಬಂದಿದೆ. ಈ ಸಂಬಂಧ ದುಂಬಿ ಹೋಂ ಸ್ಟೇ ಮ್ಯಾನೇಜರ್ ವಿನೋದ್ಗೆ ಇಪ್ಪತ್ನಾಲ್ಕು ಗಂಟೆಯೊಳಗೆ ದಾಖಲೆ ಸಲ್ಲಿಸುವಂತೆ ಅರಣ್ಯಾಧಿಕಾರಿಗಳು ಸೂಚನೆ ನೀಡಿದ್ದರು. ಕೆಲವೊಂದು ದಾಖಲೆ ಸಲ್ಲಿಸಿರುವ ವಿನೋದ್ ಅರಣ್ಯ ಇಲಾಖೆಯಿಂದ ನಿರಾಕ್ಷೇಪಣಾ ಪ್ರಮಾಣಪತ್ರ ಪಡೆದಿರುವ ದಾಖಲೆ ಸಲ್ಲಿಸಿಲ್ಲ. ಹೀಗಾಗಿ ಕಟ್ಟಡ ನಿರ್ಮಾಣವೇ ಅಕ್ರಮ ಎನ್ನಲಾಗುತ್ತಿದ್ದು, ಈ ಬಗ್ಗೆ ಕಟ್ಟುನಿಟ್ಟಿನ ಕ್ರಮಕ್ಕಾಗಿ ಮೇಲಾಧಿಕಾರಿಗಳಿಗೆ ಪತ್ರ ಬರೆಯಲು ವಲಯ ಅರಣ್ಯಾಧಿಕಾರಿಗಳು ಮುಂದಾಗಿದ್ದಾರೆ.
ಗೇಟ್ಗಳು ಹಾಕಾರೆ ಎಲ್ಲ ಮುರಿದೋಗಿದೆ, ಅದು ಏನು ಎಲ್ಲ ಡ್ಯಾಮೇಜ್ ಆಗಿದೆ. ಆಮೇಲೆ ನಮಗೆ ಇಲ್ಲಿ ಹೋಮ್ ಸ್ಟೇ ಹಾಕಿರೋದ್ರಿಂದ ಅವರು ಒಂದು ಒಂಬತ್ತು ಗಂಟೆಗೆ ರೇಡಿ ಆಫ್ ಮಾಡಬೇಕು, ಇವು ಅವರು ಹನ್ನೆರಡು ಗಂಟೆ ಆದರೂ ಆಫ್ ಮಾಡಲ್ಲ. ನಾವು ಎಷ್ಟೇ ಫೋನ್ ಮಾಡಿದ್ರು ಯಾರೂ ರೆಸ್ಪಾನ್ಸ್ ಮಾಡಲ್ಲ. ನಮಗೂ ತುಂಬ ತೊಂದರೆ ಆಗಿದೆ. ಕಾಡು ಪ್ರಾಣಿಗಳು ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಬರಬೇಕಾದ್ರೆ ಆ ಸೌಂಡ್ಗಳು ನಮ್ಗೆ ಏನೂ ಕೇಳಿಸಲ್ಲ. ನಾವು ಎಷ್ಟೇ ಸರಿ ಹೇಳಿದ್ರು ಅವ್ರು ಅವ್ರದ್ದೇ ಆದಂಥ ಬುದ್ಧಿಯಲ್ಲಿ ಅವ್ರು ಏನು ಮಾಡಬೇಕು ಅದನ್ನೇ ಮಾಡ್ತಾ ಇರ್ತಾರೆ ಸರ್. ಹನ್ನೆರಡು ಗಂಟೆ ಆದರೂ ರೆಡಿ ಆಫ್ ಮಾಡಲ್ಲ, ಒಂದು ಗಂಟೆ ಆದರೂ ರೆಡಿ ಆಫ್ ಮಾಡಲ್ಲ
ಇದ್ರ ಬಗ್ಗೆ ನೀವೇನಾದ್ರು ಮೇಲಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ ಏನಾದ್ರು?
ಸರ್. ಆಲ್ರೆಡಿ ನಮ್ಮ ಇವರು ನಮ್ಮ ರೈ ಫಾರೆಸ್ಟಿಗೆ ಒಂದ್ಸರಿ ಫೋನ್ ಮಾಡಿ ಇನ್ಫಾರ್ಮ್ ಮಾಡಿದ್ದೆವು. ಅವರು ಅವರು ಅವ್ರಿಗೂ ಆಫ್ ಮಾಡ್ತೀವಿ ಸರ್ ಅಂತ ಹೇಳಿ ಎರಡು ಗಂಟೆ ಆದರೂ ಆಫ್ ಮಾಡಲಿಲ್ಲ ಸರ್ ರೇಡಿನ.
ನೈಟ್ ಟೈಮ್ ಎಲ್ಲ ಸುಮ್ಮನೆ ಕಾಳ ಬಂದ ಕುಣಿತಾರ.
ಆಮೇಲೆ ಈ ರೋಡಲ್ಲಿ ಯಾವಾಗಲೂ ಓಡಾಡ್ತಾ ಇರ್ತಾರೆ ಸರ್. ಈ ರೋಡಲ್ಲಿ ನಮ್ಗೆ ಆನೆಗಳು ಬರೋದು ಹೋಗೋದು ಏನೂ ಗೊತ್ತಾಗಲ್ಲ. ಈ ಕಡೆ ಪಾಸ್ ಆಯ್ತಾ ಆ ಕಡೆ ಪಾಸ್ ಆಯ್ತಾ ಅಂತ ಏನೂ ಗೊತ್ತಾಗೋದಿಲ್ಲ ನಮ್ಗೆ. ದಯವಿಟ್ಟು ಅರಣ್ಯ ಇಲಾಖೆಯಿಂದ ತುಂಬ ತೊಂದರೆ ಆಗಿರೋದು ನಮ್ಗೆ. ಆಮೇಲೆ ಈ ಹೋಮ್ ಸ್ಟೇಯಿಂದ ತುಂಬ ತೊಂದರೆ ಆಗಿರೋದು.
ಆಮೇಲೆ ಒಂದು ಸರ್, ಇವ್ರು ಎಣ್ಣೆ ಹಾಕಬೇಕು ಕುಣಿಬೇಕು ಅಂತಂದ್ರೆ ಅವ್ರ ಮನೆ ಒಳಗೆ ಹಾಕೋ ಕುಣಿಬೇಕು. ಇವ್ರು ಏನ್ ಮಾಡ್ತಾರೆ ಗೊತ್ತಾ, ಎಣ್ಣೆ ಬಾಟ್ಲು ತಗೋಗಿ ಬ್ಯಾಕ್ ವಾಟ್ರಲ್ಲಿ ಹೊಡಿತಾರ.
ಬ್ಯಾಕ್ ವಾಟರ್ ಹೊಡೆದು ಆಮೇಲೆ ಫಾರೆಸ್ಟ್ಗೆಲ್ಲ ಇಟ್ಟು
ಹೊಡೆದಾಗ ನಮ್ಮ ನಮ್ಮ ರೈತರ ಮಕ್ಕಳು ಹೋಯ್ತವ, ಗೊತ್ತಿಲ್ಲ ಅವಕ್ಕೆ ಕಾಲಾಕ ಮಡಿಕ ಹೋಯ್ತವ. ಆ ಕಾಲು ತುಳಿದ ತಕ್ಷಣ ಏನಾಗಿರುತ್ತೆ, ನಮ್ಮ ರೈತರ ಮಕ್ಳಿಗೆ ಡ್ಯಾಮೇಜ್ ಆಗಿರುತ್ತೆ. ಇವ್ರು ಏನ್ ಮಾಡೋದು, ಒಳ್ಳೆ ಸೋಕಿಗೆ ವಾಡ್ದು ಪಡ್ದು ಗಾಜ್ನೆಲ್ಲ ವಾಡ್ದು ಚಿಂದಿ ಮಾಡಕ್ ಹೊಂಟೋದ್ರು.
ಒಳ ಎಲ್ಲ ಫುಲ್ಲು ಬರೀ ಬಾಟ್ಲ್ಗಳೇ ಬಿದ್ದಿರೋದು.
ಒಳೆಲ್ಲ ಬರೀ ಬಾಟ್ಲು ತೊಂಬತ್ತೊಂಬತ್ತು ಭಾಗ ಬರೀ ಬಾಟ್ಲು ಕುಡ್ದಿರೋ ಬಿದ್ದೇವ. ಹಾ.
ಹ್ಞೂ ಆಮೇಲೆ ನೋಡಿ ಸರ್, ಈಗ ಇಲ್ಲೆಲ್ಲ ಇಲ್ಲಿ ಬಂದು ಇಲ್ಲಿ ಎಲ್ಲ ಕುಡಿದು ಎಲ್ಲ ಇದು ಮಾಡ್ತಾರಲ್ಲ.
ಎಲ್ಲ ಸರ್ ಮದ್ಯಪಾನ ಸರ್, ಅಲ್ಲಿ ಮದ್ಯಪಾನ ಸರ್ ಅಲ್ಲಿ.
ಈಗ ನೋಡಿ, ಈಗ ನಮ್ಮ ಬ್ಯಾಕ್ ವಾಟರ್ ಇದು ನುಗ್ಗು ಬ್ಯಾಕ್ ವಾಟ್ರಲ್ಲಿ ಇವರು ನಮ್ಮ ಫಾರೆಸ್ಟ್ ಇಲಾಖೆಯವರು ಯಾರು ಇದ್ರ ಬಗ್ಗೆ ಗಮನ ಹರಿಸ್ತಿಲ್ಲ. ಪ್ಲಾಸ್ಟಿಕ್ಕು ಮತ್ತು ಈ ಗಾಜುಗಳು ಪ್ರತಿಯೊಂದು ತಕೊಬಂದು ತಕೊಬಂದು ಇಲ್ಲಿ ಮೋಜು ಮಸ್ತಿಗೆ ಒಳ್ಳೆ ಜಾಗ, ಸೂಕ್ತವಾದ ಜಾಗ ಆಗ್ಬಿಟ್ಟದ ಸರ್ ಇದು.
ಎಲ್ಲ ಕಲುಷಿತ ಮಾಡಾಕ್ಬಿಟ್ರ ಸರ್.
ಒಳ್ಳೆ ಪಾ ಇದಿತ್ತು ಸರ್, ಗಿಡ ಗಂಟೆಗಳೆಲ್ಲ ತುಂಬ ಇತ್ತು.
ಹಾ,
ನಮ್ಮೂರ ಸಂಪತ್ತೆಲ್ಲ ಹಾಳಾಗ್ಬಿಟ್ಟಿದೆ ಸರ್. ಅರಣ್ಯ ಇಲಾಖೆದವ್ರು ಯಾರು ಏನಂತ ಇತ್ತಾಗ ತಿರುಗಿ ನೋಡಿಲ್ಲ.
ನಮ್ಗೇನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಪೊಲೀಸ್ ಇಲಾಖೆನೂ ಇಲ್ಲ ಸರ್.
ತುಂಬಾ ತುಂಬಾ ಕಷ್ಟ ಇದೆ ಸರ್.
ಎಲ್.
ಪೊಲೀಸ್ ಇಲಾಖೆ.